ನಮಸ್ಕಾರ, ನನ್ನ ಹೆಸರು ನರಸಿಂಹರಾಜು, ತಂದೆ ಹೆಸರು ಲಕ್ಷ್ಮೀ ನರಸಯ್ಯ, ದೊಡ್ಡನಾರಮಂಗಲ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು. ನಾನು ಸಮಗ್ರ ತೋಟಗಾರಿಕಾ ಬೆಳೆ ಪದ್ಧತಿ ಅನುಸರಿಸ್ಕೊಂಡು ಅಡಿಕೆಯಲ್ಲಿ ಕಾಳುಮೆಣಸು ಬೆಳೀತಾ ಇದ್ದೀನಿ. ಇದು ಪಣಿಯೂರನ್ನಂತ ಇದು ಗ್ರಾಫ್ಟಿಂಗು ಗಿಡನ ಬೆಳೀತಾ ಇದ್ದೀನಿ. ಇದು ಕೊನೆ ಒಂದು ಒಂದು ವರ್ಷದಲ್ಲೇ ಬೆಳೆ ಸ್ಟಾರ್ಟ್ ಆಗಿದೆ. ಈ ವರ್ಷ ಬೆಳೆ ತುಂಬ ಚೆನ್ನಾಗಿದೆ. ಇದು ಈ ನಾವು ಈ ಪಣಿಯೂರನ್ನನ್ನು ಒಂದು ಸಾವಿರ ಗಿಡ ಹಾಕಿದ್ದೀನಿ. ಎಲ್ಲ ಹೋಗಕ್ಕೆಲ್ಲ ಹೋಗಿ ಒಂದು ಎಂಟುನೂರಿಂದ ಒಂಬೈನೂರು ಗಿಡ ಉಳ್ಕೊಂಡಿದೆ. ತುಂಬ ಗಿಡ ಬೆಳವಣಿಗೆ ಎಲ್ಲ ತುಂಬ ಚೆನ್ನಾಗಿದೆ. ಈ ವರ್ಷ ಒಂದು ಗಿಡದಲ್ಲಿ ಏಳ್ನೂರಿಂದ ಎಂಟುನೂರು ಗ್ರಾಮು ಎಲ್ಲ ಒಂದು ಕೆ ಜಿವರೆಗೂ ಬರೋ ನಿರೀಕ್ಷೆ ಇದೆ. ಈ ಸಮಗ್ರ ತೋಟಗಾರಿಕೆ ತೋಟಗಾರಿಕೆ ಬೆಳೆಗೆ ನಮ್ಮ ತುಮಕೂರು ತೋಟಗಾರಿಕಾ ಇಲಾಖೆಯಿಂದ ಸಹಾಯಧನ ಕೂಡ ದೊರಕಿದೆ. ಏನು ಈ ಕಾಳು ಮೆಣಸಿಗೆ ನಾನು ಎನ್ ಪಿ ಕೆ ಮತ್ತು ಜ ಅತಿ ಹೆಚ್ಚು ನಾನು ಕುರಿ ಗೊಬ್ಬರನ ಯೂಸ್ ಮಾಡಿದ್ದೀನಿ ಮತ್ತು ಕೆಂಪು ಮಣ್ಣು ಮತ್ತು ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ಅತಿ ಹೆಚ್ಚಾಗಿ ನಾನು ಏನು ಸ್ಪ್ರೇಯನ್ನು ಅದಕ್ಕೆ ನಾವು ರೂಢಿ ಮಾಡಿಲ್ಲ. ಇದುವರೆಗೂ ಏನು ಅಂಥ ರೋಗ ಲಕ್ಷಣಗಳು ಕಂಡು ಬಂದಿಲ್ಲ. ಇದು ಗ್ರಾಫ್ಟಿಂಗು ಇರೋದ್ರಿಂದ ನಮಗೆ ರೋಗಗಳು ಕಡಿಮೆ ಇದೆ ಮತ್ತು ನೀರು ಹೆಚ್ಚಾಗೋದು ಏನೋ ಇದರಿಂದ ತೊಂದರೆ ಆಗೋಲ್ಲ. ಇದರಿಂದ ನಮ್ಮ ಕಟಿಂಗ್ಸಲ್ಲಾದರೆ ನೀರು ಜಾಸ್ತಿ ಆದ ಗಿಡ ಒಣಗುತ್ತೆ. ಇದು ಎಷ್ಟೇ ನೀರು ನಿಂತ್ಕೊಂಡ್ರೂ ಗಿಡ ಸಾಯೋದಿಲ್ಲ. ಹಂಗಾಗಿ ಇದು ಔಷಧಿ ಎಲ್ಲ ಕಡಿಮೆ ಕಾಣ್ತಾ ಇದೆ. ಸಮಗ್ರ ತೋಟಗಾರಿಕೆ ಬೆಳೆಗೆ ಸಹಾಯಧನ ನೀಡಿದ ನಮ್ಮ ತುಮಕೂರು ತೋಟಗಾರಿಕೆ ಇಲಾಖೆಗೆ ನನ್ನ ಅಭಿನಂದನೆಗಳು, ನನ್ನ ನಮಸ್ಕಾರಗಳು.